ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ತ್ರಿಭುಜ ಸಂಖ್ಯೆಗಳು ಮತ್ತು ವರ್ಗ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭಿಸ್ತಾರೆ. ಏನು ತ್ರಿಭುಜ ಸಂಖ್ಯೆಗಳು ಅಂದರೆ ತ್ರಿಭುಜವನ್ನ ಉಂಟು ಮಾಡುವಂಥ ಸಂಖ್ಯೆಗಳು, ಅಂದರೆ ಚುಕ್ಕಿಯ ಮೂಲಕ ತ್ರಿಭುಜವನ್ನ ಉಂಟು ಮಾಡುವಂಥ ಸಂಖ್ಯೆಗಳನ್ನ ನಾವು ತ್ರಿಭುಜ ಸಂಖ್ಯೆಗಳು ಅಂತೀವಿ. ಹೇಗುಂಟಾಗುತ್ತೆ ತ್ರಿಭುಜ ಸಂಖ್ಯೆಗಳು, ಯಾವ್ಯಾವು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಈ ಸ್ವಾಭಾವಿಕ ಸಂಖ್ಯೆಗಳನ್ನ ಅನುಕ್ರಮವಾಗಿ ನಾವು ಕೂಡ್ತಾ ಹೋದಾಗ ಆಗ ತ್ರಿಭುಜ ಸಂಖ್ಯೆಗಳು ಉಂಟಾಗ್ತವೆ. ಸ್ವಾಭಾವಿಕ ಸಂಖ್ಯೆಗಳನ್ನು ಅನುಕ್ರಮವಾಗಿ ಕೂಡುತ್ತಾ ಹೋದಾಗ ತ್ರಿಭುಜ ಸಂಖ್ಯೆಗಳು ಉಂಟಾಗ್ತವೆ. ನಮಗೆ ಅನುಕ್ರಮ ಸಂಖ್ಯೆಗಳು ಗೊತ್ತು. 1, 2 ಅನುಕ್ರಮವಾಗಿ ಸ್ವಾಭಾವಿಕ ಸಂಖ್ಯೆಗಳನ್ನು ಬರ್ಕೊಳ್ಳೋಣ. 1, 2, 3, 4, 5, 6, 7, 8, 9, 10, 11, 12 ಈ ರೀತಿ ಅನುಕ್ರಮ ಸಂಖ್ಯೆಗಳಿದ್ದಾವೆ. ಇಲ್ಲಿ ಒಂದಿದೆ, ಒಂದಕ್ಕೆ ಎರಡನ್ನ ಕೂಡಿ 3. ಈ ನೆಕ್ಸ್ಟ್ ಸಂಖ್ಯೆ 3 ಇದೆ, 3ಕ್ಕೆ 3 ಕೂಡಿ 6, 6ಕ್ಕೆ 4 ಕೂಡಿ 10, 10ಕ್ಕೆ 5 ಕೂಡಿ 15, 15ಕ್ಕೆ 6 ಕೂಡಿ 21, 21ಕ್ಕೆ 7 ಕೂಡಿ 28, 28ಕ್ಕೆ 8 ಕೂಡಿ 36, 36ಕ್ಕೆ 9 ಕೂಡಿ 45, 45ಕ್ಕೆ 10 ಕೂಡಿ 55, 55ಕ್ಕೆ 11 ಕೂಡಿ 66, 66ಕ್ಕೆ 12 ಕೂಡಿ 78. ಈ ರೀತಿ ಅನುಕ್ರಮವಾದಂಥ ಸಂಖ್ಯೆಗಳನ್ನು ನಾವು ಕೂಡ್ತಾ ಹೋಗೋದು. 78ಕ್ಕೆ 13 ಕೂಡಿ 91, 91ಕ್ಕೆ 15 ಕೂಡಿ 78ಕ್ಕೆ 12 ಕೂಡಿದ್ರೆ ಇದಾಯ್ತು, 13 ಆಯಿತು. ನೆಕ್ಸ್ಟ್ 14 ಕೂಡಿ 105. ಈ ರೀತಿ ಅನುಕ್ರಮವಾಗಿ ನಾವು ಸ್ವಾಭಾವಿಕ ಸಂಖ್ಯೆಗಳನ್ನು ಕೂಡ್ತಾ ಹೋದಾಗ ಏನಾಗುತ್ತೆ, ತ್ರಿಭುಜ ಸಂಖ್ಯೆಗಳು ಉಂಟಾಗ್ತವೆ. ನೋಡಿ, 1ಕ್ಕೆ 2 ಕೂಡಿದ್ವಿ 3, 3ಕ್ಕೆ 3 ಕೂಡಿದ್ವಿ 6, 6ಕ್ಕೆ 4 ಕೂಡಿದ್ವಿ 10, 10ಕ್ಕೆ 5 ಕೂಡಿದ್ವಿ 15, 15ಕ್ಕೆ 6 ಕೂಡಿದ್ವಿ 21, 21ಕ್ಕೆ 7 ಕೂಡಿದ್ವಿ 28, 28ಕ್ಕೆ 8 ಕೂಡಿದ್ವಿ 36, 36ಕ್ಕೆ 9 ಕೂಡಿದ್ವಿ 45, 45ಕ್ಕೆ 10 ಕೂಡಿದ್ವಿ 55, 55ಕ್ಕೆ 11 ಕೂಡಿದ್ವಿ 66, 66ಕ್ಕೆ 12 ಕೂಡಿದ್ವಿ 78, 78ಕ್ಕೆ 13 ಕೂಡಿದ್ವಿ 101, 101ಕ್ಕೆ ನೆಕ್ಸ್ಟು 14 91ಕ್ಕೆ 78ಕ್ಕೆ 13 ಕೂಡಿದ್ವಿ 178ಕ್ಕೆ 13 ಕೂಡಿದ್ವಿ 91, 91ಕ್ಕೆ ನೆಕ್ಸ್ಟ್ 14 ಕೂಡಿದ್ವಿ 105. ಇವೆಲ್ಲವೂ ಕೂಡ ಏನಾಗ್ತದೆ? ತ್ರಿಭುಜ ಸಂಖ್ಯೆಗಳಾಗ್ತವೆ. ಅಂದರೆ ಸ್ವಾಭಾವಿಕ ಸಂಖ್ಯೆಗಳನ್ನು ಅನುಕ್ರಮವಾಗಿ ನಾವು ಕೂಡ್ತಾ ಹೋದಾಗ ತ್ರಿಭುಜ ಸಂಖ್ಯೆಗಳು ಉಂಟಾಗ್ತದೆ. ಅಂದರೆ ಅದನ್ನು ನಾವು ಚುಕ್ಕಿ ಚಿತ್ರದ ಮೂಲಕ ನೋಡೋದಾದ್ರೆ, ಚುಕ್ಕಿಯ ಚಿತ್ರದ ಮೂಲಕ 1, ನೆಕ್ಸ್ಟು 2, 3 ಆಯ್ತಾ, 1 2 3 ಆಯಿತು, 1 2 3, ನೆಕ್ಸ್ಟ್ 1 2 3 4. ಈ ರೀತಿ ಚುಕ್ಕಿ ಚಿತ್ರದ ಮೂಲಕ ನಾವೇನು ಮಾಡ್ಬೋದು? ತ್ರಿಭುಜ ಸಂಖ್ಯೆಗಳನ್ನು ಬರಿತಾ ಹೋಗ್ಬೋದು. ಅಂದರೆ ಚುಕ್ಕೆ ಚಿತ್ರದ ಮೂಲಕ ಅದು ಏನು ಮಾಡುತ್ತೆ, ಆ ತ್ರಿಭುಜ ಸಂಖ್ಯೆಗಳನ್ನ, ಆ ಚುಕ್ಕಿಗಳನ್ನು, ಅಲ್ಲಿ ಈಗ ಎರಡಿದೆ, ಎರಡು ಚುಕ್ಕಿಯನ್ನು ಹಾಕಿದ್ವಿ, ಆಗ ಏನಾಗ್ತಾ ಇದೆ, ತ್ರಿಭುಜ ಒಂದು ಆಕೃತಿ ಬರ್ತಾ ಇದೆ. ಆ ತ್ರಿಭುಜ ಸಂಖ್ಯೆಗಳ ಎಣಿಕೆ ಆದ ಒಂದು ಆಧಾರದ ಮೇಲೆ ತ್ರಿಭುಜ ಸಂಖ್ಯೆಗಳ ಎಷ್ಟಿದೆ, ಆ ತ್ರಿಭುಜ ಸಂಖ್ಯೆಗಳಿಗೆ ಎಷ್ಟಿದೆಯೋ ಅಷ್ಟು ಚುಕ್ಕೆಗಳನ್ನು ಹಾಕಿದಾಗ ಆಗ ತ್ರಿಭುಜಾಕೃತಿ ಉಂಟಾಗ್ತದೆ. ಆ ತ್ರಿಭುಜಾಕೃತಿಯನ್ನ ಉಂಟು ಮಾಡೋದಕ್ಕೆ ಎಷ್ಟು ಚುಕ್ಕೆಗಳನ್ನು ಹಾಕಿದ್ದೇವೆ? ಈಗ ಒಂದು ಚುಕ್ಕಿ ಹಾಕಿದ್ವಿ, ಎರಡು ಚುಕ್ಕಿ ಹಾಕಿದ್ವಿ, ಮೂರು ಚುಕ್ಕಿ ಹಾಕಿದ್ವಿ, ಇವನ್ನ ಕೂಡ್ತಾ ಹೋದಾಗ ನಮಗೆ ತ್ರಿಭುಜ ಸಂಖ್ಯೆಗಳು ಉಂಟಾಗ್ತಾ ಹೋಗ್ತದೆ. 3, ನೆಕ್ಸ್ಟ್ 3 6 10. ಸೊ ಇಲ್ಲಿ ಏನು ಬರೆದಿದ್ದೀನಿ ಇವೆಲ್ಲವೂ ಕೂಡ ತ್ರಿಭುಜ ಸಂಖ್ಯೆಗಳಾಗ್ತವೆ. ಈಗ ಪರೀಕ್ಷೆಗಳಲ್ಲಿ ಕೇಳ್ತಾರೆ, ಮೊದಲ ಅಥವಾ 100ರ ಒಳಗೆ ಎಷ್ಟು ತ್ರಿಭುಜ ಸಂಖ್ಯೆಗಳು ಬರ್ತವೆ ಅಂದಾಗ 4, 5, 6, 7, 8, 9, 10, 11, 12, 13 ತ್ರಿಭುಜ ಸಂಖ್ಯೆಗಳು ಬರ್ತವೆ. ಮತ್ತೆ ಫಾರ್ ಎಕ್ಸಾಂಪಲ್ 1, 3, 10 ಕೊಟ್ಬಿಟ್ಟು ನೆಕ್ಸ್ಟ್ ಸಂಖ್ಯೆ ಯಾವುದು ಅಂತ ಆಗ ನಮಗೆ ಕಲ್ಪನೆ ಇದ್ದಾಗ ಸ್ವಾಭಾವಿಕ ಸಂಖ್ಯೆಗಳನ್ನು ಅನುಕ್ರಮವಾಗಿ ನಾವು ಕೂಡ್ತಾ ಹೋದಾಗ ತ್ರಿಭುಜ ಸಂಖ್ಯೆಗಳು ಬರ್ತವೆ ಅನ್ನುವಂಥ ಒಂದು ಕಲ್ಪನೆ ಇದ್ದಾಗ ಆ ಪ್ರಶ್ನೆಗೆ ಉತ್ತರವನ್ನು ನಾವು ಕಂಡುಹಿಡಿಯೋದು ಬಹಳಷ್ಟು ಸುಲಭ ಆಗ್ತದೆ. ಅದನ್ನ ಚುಕ್ಕಿ ಚಿತ್ರದ ಮೂಲಕ ನಾವು ತೋರಿಸಿದ್ವಿ. ಆ ಸಂಖ್ಯೆಗಳೇನಿದೆ ತ್ರಿಭುಜ ಸಂಖ್ಯೆಗಳು ಅಂತ ನಾವು ಯಾಕೆ ಕರಿತೀವಿ ಅಂದರೆ, ಆ ಚುಕ್ಕಿಗಳನ್ನು ತ್ರಿಭುಜದ ರೀತಿಯಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಆ ಎಷ್ಟು ಸಂಖ್ಯೆ ಇದೆ ಆ ಸಂಖ್ಯೆಯನ್ನು ಅಲ್ಲಿ ಉಂಟಾಗುತ್ತೆ, ಆ ತ್ರಿಭುಜವನ್ನು ತೋರಿಸುತ್ತೆ, ಆ ಸಂಖ್ಯೆಗಳು ತ್ರಿಭುಜವನ್ನು ತೋರಿಸುತ್ತೆ ಚುಕ್ಕೆಗಳ ಮೂಲಕ. ಆ ರೀತಿಯಾಗಿ ಅವನ್ನ ತ್ರಿಭುಜ ಸಂಖ್ಯೆಗಳು ಅಂತೀವಿ. ತ್ರಿಭುಜ ಸಂಖ್ಯೆಗಳು ಅನುಕ್ರಮವಾಗಿ ಸ್ವಾಭಾವಿಕ ಸಂಖ್ಯೆಗಳನ್ನು ಕೂಡ್ತಾ ಹೋದಾಗ ಉಂಟಾಗ್ತವೆ ಅನ್ನುವಂಥದ್ದನ್ನು ನಾವು ತಿಳ್ಕೊಂಡ್ವಿ. ಇದಿಷ್ಟು ತ್ರಿಭುಜ ಸಂಖ್ಯೆಗಳು. ಹಾಗಾದರೆ ವರ್ಗ ಸಂಖ್ಯೆಗಳು ಅಂದ್ರೇನು ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ.
ವರ್ಗ ಸಂಖ್ಯೆಗಳು ಅಂದ್ರೆ ಏನು? ವರ್ಗ ಸಂಖ್ಯೆಗಳು ಅಂದ್ರೆ ವರ್ಗವನ್ನ ಉಂಟು ಮಾಡುವಂತ ಸಂಖ್ಯೆಗಳು ವರ್ಗ ಸಂಖ್ಯೆಗಳು. ಅಂದ್ರೆ ಬೆಸ ಸಂಖ್ಯೆಗಳನ್ನ ಅನುಕ್ರಮವಾಗಿ ಕೂಡ್ತಾ ಹೋದಾಗ ಏನಾಗುತ್ತೆ? ವರ್ಗ ಸಂಖ್ಯೆಗಳು ಉಂಟಾಗ್ತವೆ. ಬೆಸ ಸಂಖ್ಯೆಗಳನ್ನು ಅನುಕ್ರಮವಾಗಿ ಕೂಡುತ್ತಾ ಹೋದಾಗ ವರ್ಗ ಸಂಖ್ಯೆಗಳು ಬರುತ್ತೆ. ಅನುಕ್ರಮವಾಗಿ ಒಂದಾದ ಮೇಲೆ ಒಂದರಂತೆ ನಾವು ಕೂಡ್ತಾ ಹೋದಾಗ, ಒಂದಾದರ ಮೇಲೆ ಒಂದೊಂದನ್ನ ಕ್ರಮವಾಗಿ ನಾವು ಕೂಡ್ತಾ ಹೋದಾಗ ಬೆಸ ಸಂಖ್ಯೆಗಳನ್ನ, ಆಗ ವರ್ಗ ಸಂಖ್ಯೆಗಳು ಉಂಟಾಗ್ತವೆ. ಅನುಕ್ರಮವಾದಂಥ ಸ್ವಾಭಾವಿಕ ಬೆಸ ಸಂಖ್ಯೆಗಳು ಯಾವ್ಯಾವು ಅಂದ್ರೆ 1, 3, 5, 7, 9, 11, 13, 15, 17, 19 ಏನಿದೆ ಇವನ್ನು ನಾವು ಅನುಕ್ರಮವಾದಂಥ ಬೆಸ ಸಂಖ್ಯೆಗಳು ಅಂತೀವಿ. ಅನುಕ್ರಮವಾಗಿ ಬರ್ದೀವಿ. ಈ ಅನುಕ್ರಮ ಬೆಸ ಸಂಖ್ಯೆಗಳನ್ನ ಕೂಡ್ತಾ ಹೋಗೋಣ. ಒಂದಿದೆ, ಒಂದಕ್ಕೆ ಮೂರನ್ನು ಕೂಡಿದ್ರೆ 4, ನಾಲ್ಕಕ್ಕೆ 5 ಕೂಡಿದ್ರೆ 9, ಒಂಬತ್ತಕ್ಕೆ 7 ಕೂಡಿದ್ರೆ 16, 16ಕ್ಕೆ 9 ಕೂಡಿದ್ರೆ 25, 25ಕ್ಕೆ 11 ಕೂಡಿದ್ರೆ 36, 36ಕ್ಕೆ 13 ಕೂಡಿದ್ರೆ 49, 49ಕ್ಕೆ 15 ಕೂಡಿದ್ರೆ 64, 64ಕ್ಕೆ 17 ಕೂಡಿದ್ರೆ 81, 81ಕ್ಕೆ 19 ಕೂಡಿದ್ರೆ 100, 100ಕ್ಕೆ ನೆಕ್ಸ್ಟ್ ಸಂಖ್ಯೆ 21 ಬರುತ್ತೆ, 23. 100ಕ್ಕೆ 21 ಕೂಡಿದ್ರೆ 121, 121ಕ್ಕೆ 23 ಕೂಡಿದ್ರೆ 144. ಹೀಗೆ ಅನುಕ್ರಮವಾಗಿ ನಾವು ಬೆಸ ಸಂಖ್ಯೆಗಳನ್ನು ಕೂಡ್ತಾ ಹೋದಾಗ ವರ್ಗ ಸಂಖ್ಯೆಗಳು ಬರ್ತವೆ. ಅಂದರೆ ವರ್ಗ ಸಂಖ್ಯೆಗಳು ಅಂದರೆ ನಮಗೆ ಗೊತ್ತು, ಅಂದರೆ ಒಂದೇ ಸಂಖ್ಯೆಯನ್ನು ಎರಡು ಬಾರಿ ಗುಣಿಸಿದಾಗ ವರ್ಗ ಸಂಖ್ಯೆಗಳು ಉಂಟಾಗ್ತವೆ. 2 2 4, 3 3 9, 4 4 16, 5 5 25, 6 6 36 ಅಂತೇಳಿ ನಾವು ಕರಿತೀವಿ. ಅಂದರೆ ಈಗ ವರ್ಗ ಚಿತ್ರವನ್ನು ಉಂಟು ಮಾಡ್ತವ. ಚುಕ್ಕೆ ಚಿತ್ರಗಳ ಮೂಲಕ ನೋಡೋಣ. ಈ ಸಂಖ್ಯೆಗಳು ಏನಿದೆ 1, 4, 9, 16 ಇವು ಅಂದರೆ ಈ ಬೆಸ ಸಂಖ್ಯೆಗಳನ್ನು ನಾವು ಚಿತ್ರದ ಮೂಲಕ ನೋಡೋಣ, ಅವು ವರ್ಗ ಚಿತ್ರವನ್ನು ಉಂಟು ಮಾಡ್ತವ ಅಂತ. ಒಂದಿದೆ, 2, 3, 4, ಅಂದರೆ ಒಂದಾದ್ಮೇಲೆ 3 ಆಯಿತು. ನೆಕ್ಸ್ಟು 5 ಆಗಬೇಕು. 1, 2, 3, 4, 5. ಅದು ಈ ಸಂಖ್ಯೆಗಳೇನು 5 ಅನ್ನೋಂಥದ್ದು ಏನಾಯಿತು, ವರ್ಗ ಚಿತ್ರವನ್ನು ಉಂಟು ಮಾಡುತ್ತೆ. ಎಷ್ಟು ಚುಕ್ಕೆಗಳಿದಾವೆ? 3, 3, 6, 9. ನೆಕ್ಸ್ಟ್ 16 ಹಾಕಬೇಕು. ಅದಕ್ಕೆ 7 ಚುಕ್ಕೆಗಳನ್ನ ಹಾಕೋಣ. 1, 2, 3, 4, 5, 6, 7. ಇದು ಏನು ಮಾಡ್ತು? ವರ್ಗವನ್ನು ಉಂಟು ಮಾಡ್ತು. ಈ ರೀತಿ ವರ್ಗವನ್ನು ಉಂಟು ಮಾಡುವಂಥ ಸಂಖ್ಯೆಗಳಿದೇನಿದೆ ಅವು ವರ್ಗ ಸಂಖ್ಯೆಗಳು. ಆ ವರ್ಗ ಸಂಖ್ಯೆಗಳು ಹೇಗೆ ಉಂಟಾಗ್ತವೆ ಅಂದರೆ ಬೆಸ ಸಂಖ್ಯೆಗಳನ್ನು ಅನುಕ್ರಮವಾಗಿ ಕೂಡ್ತಾ ಹೋದಾಗ ನಮಗೆ ವರ್ಗ ಸಂಖ್ಯೆಗಳು ಬರುತ್ತೆ. ಇದನ್ನು ಕೂಡ ಪರೀಕ್ಷೆಯಲ್ಲಿ ಕೇಳ್ತಾರೆ. 100ರ ಒಳಗೆ ಬರುವಂಥ ವರ್ಗ ಸಂಖ್ಯೆಗಳು ಎಷ್ಟು ಅಂದಾಗ ಎಷ್ಟು ಬರುತ್ತೆ? 4, 5, 6, 7, 8, 9, 9 ಬರುತ್ತೆ 100ನ್ನು ಬಿಟ್ಟರೆ ಒಳಗಡೆ. ಮತ್ತು ಅನುಕ್ರಮ ಕೊಡ್ತಾರೆ 1, 4, 9, 16 ಕೊಟ್ಟು ನೆಕ್ಸ್ಟು ಯಾವುದು ಅಂತ ಕೇಳ್ಬೋದು. ಈ ರೀತಿಯಾಗಿ ಕೊಡುವಂಥ ಸಾಧ್ಯತೆಗಳು ಇರ್ತದೆ. ಅಂದರೆ ಪರೀಕ್ಷೆಗಳಲ್ಲಿ ಕೇಳ್ತಾರೆ ಈ ರೀತಿಯಾಗಿ. ಅಂದರೆ ನಮಗೆ ಆ ತ್ರಿಭುಜ ಸಂಖ್ಯೆ ಅಂದ್ರೆ ಏನು, ವರ್ಗ ಸಂಖ್ಯೆ ಅಂದ್ರೆ ಏನು ಅನ್ನೋವಂಥ ಪರಿಕಲ್ಪನೆ ಇದ್ದಾಗ ಆ ಒಂದು ಲೆಕ್ಕಗಳಾಗಲಿ ಆ ಒಂದು ಸಮಸ್ಯೆಗಳನ್ನು ಕೊಟ್ಟಾಗ ನಾವು ಸುಲಭವಾಗಿ ಏನು ಮಾಡ್ಬೋದು, ಬಗೆಹರಿಸ್ಬೋದು. ಅದಕ್ಕೆ ನಾವು ತಿಳ್ಕೋಬೇಕು ಏನು, ಸ್ವಾಭಾವಿಕ ಸಂಖ್ಯೆಗಳನ್ನು ಅನುಕ್ರಮವಾಗಿ ಅಂದರೆ ಒಂದಾದರ ಮೇಲೆ ಒಂದರಂತೆ ಕೂಡುತ್ತಾ ಹೋದಾಗ ಏನಾಗುತ್ತೆ, ತ್ರಿಭುಜ ಸಂಖ್ಯೆಗಳು ಬರ್ತದೆ. ಅದೇ ರೀತಿ ಬೆಸ ಸಂಖ್ಯೆಗಳನ್ನು ಅನುಕ್ರಮವಾಗಿ ಅಂದರೆ ಒಂದಾದರ ಮೇಲೆ ಒಂದನ್ನು ಕೂಡ್ತಾ ಹೋದಾಗ ಅನುಕ್ರಮವಾಗಿ ಏನಾಗುತ್ತೆ, ವರ್ಗ ಸಂಖ್ಯೆಗಳು ಬರ್ತಾ ಹೋಗ್ತದೆ. ಈ ರೀತಿಯಾಗಿ ನಾವು ತಿಳ್ಕೋಬೇಕಾಗ್ತದೆ. ಇದಿಷ್ಟು ತ್ರಿಭುಜ ಸಂಖ್ಯೆಗಳು ಮತ್ತು ವರ್ಗ ಸಂಖ್ಯೆಗಳನ್ನು ಕುರಿತಂಥ ಒಂದು ಪಾಠವಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಗಣಿತದ ವಿಷಯದೊಂದಿಗೆ ಈ ಕ್ಲಾಸ್ನಲ್ಲಿ ಸಿಗ್ತಾನೆ. ಎಲ್ಲರಿಗೂ ಧನ್ಯವಾದಗಳು.